ಬದಲಾಗಿ ರಿಯಲ್ ಎಸ್ಟೇಟ್ನವರ ಕಪಿ ಮುಷ್ಟಿಲ್ ಸಿಗಾಕೊಂಡು ಕೊಡದೇ ಇರ್ತಕ್ಕಂಥ ಮನಸ್ಸಿದೆ, ಏನಾದ್ರೂ ಮಾಡಿ ನಮ್ ಜಮೀನು ಕೂಡ ನೀವು ಉಳಿಸ್ಕೊಡ್ಬೇಕು ಅಂತೇಳಿ ಹೋರಾಟ ಸಮಿತಿಯ ಜೊತೆ ಅವರು ಸಂಪರ್ಕದಲ್ಲಿದ್ದಾರೆ. ಅವರು ಕೂಡ ನಮ್ ಜೊತೆ ಭಾಗವಹಿಸುವಂತ ರೀತಿಯ ಮಾತುಗಳನ್ನ ಹೇಳಿದ್ದಾರೆ. ಯಾಕೆ ಅಂತ ಹೇಳಿದ್ರೆ, ಮೊನ್ನೆ ಫ್ರೀಡಂ ಪಾರ್ಕ್ ನಲ್ಲಿ ಹನ್ನೆರಡನೇ ತಾರೀಕು ಕಾಂಗ್ರೆಸ್ನ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಬಾಲೇಪುರದ ಲಕ್ಷ್ಮೀನಾರಾಯಣ ಅವರ ನೇತೃತ್ವದಲ್ಲಿ ಹೋಗಿದ್ದವರು ಸ್ವಯಂ ಇಚ್ಛೆಯಿಂದ ಹೋಗಿರ್ಲಿಲ್ಲ. ಬೆದರಿಕೆ ಎದರಿಕೆ ಮಾಡಿ ಹೇಗೆ ನಾವು ಒಬ್ರಿಗೆ ಕೆಲ್ಸಕ್ ಬಾ ಅಂತೇಳಿ ಅಡ್ವಾನ್ಸ್ ತಕೊಂಡಿದ್ದವನಿಗೆ ಕೆಲ್ಸಕ್ ಬರ್ಲಿಲ್ಲ ಅಂದ್ರೆ ಹೆಂಗ್ ಎಳ್ಕ ಬಂದು ಕೆಲಸ ಮಾಡಿಸ್ತಾರೆ ಹಳ್ಳಿಗಳಲ್ಲಿ ಕೆಲವು ಇದೆ, ಆ ರೀತಿ ಜೀತಗಾರನ ಎಳ್ಕೊಂಡು ಹೋದಂತ ರೀತಿಯಲ್ಲಿ ಅವ್ರು ಎಳ್ಕೊಂಡು ಹೋಗಿದ್ರು. ಆ ರೀತಿ ಎಳ್ಕೊಂಡು ಹೋದಾಗ್ಲೂ ಲಕ್ಷ್ಮೀನಾರಾಯಣ ಕೆ ಎಚ್ ಮುನಿಯಪ್ಪನ ಬಲಗೈ ಬಂಟ, ಕಾಂಗ್ರೆಸ್ಸಿನ ಜಿಲ್ಲಾ ಪಂಚಾಯತಿ ಸದಸ್ಯ, ಇಷ್ಟೆಲ್ಲ ರಾಜಕೀಯ ಬೆಂಬಲ ಇದ್ರು ಸಿಕ್ಕಿದ್ದು ಕೇವಲ ಐವತ್ತಕ್ಕಿಂತ ಕಡಿಮೆ ರೈತರು. ಇದು ನಿಮಗೆ ನಾಚಿಕೆ ಆಗ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಎಂ ಬಿ ಪಾಟೀಲ್ರು ಇವತ್ತು ಪತ್ರಿಕೆಗಳಲ್ಲಿ ಹೇಳಿದ್ದಾರೆ. ಏನಂತ ಹೇಳಿದ್ದಾರೆ? ದೇವನಹಳ್ಳಿಯಲ್ಲಿ ಭೂ ಸ್ವಾಧೀನದ ವಿರುದ್ಧ ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೋರಾಟದ ಹಿಂದೆ ಬಿಲ್ಡರ್ಗಳಿದ್ದಾರೆ, ರಿಯಲ್ ಎಸ್ಟೇಟ್ನವ್ರು ಇದ್ದಾರೆ ಅಂತ ಎಂ ಬಿ ಪಾಟೀಲ್ರು ಇವತ್ತು ಹೇಳಿರ್ತಕ್ಕಂಥ ಪತ್ರಿಕೆಗಳಲ್ಲಿ, ಟಿವಿಗಳಲ್ಲಿ ವರದಿಯಾಗಿದೆ. ರೀ ಎಂ ಬಿ ಪಾಟೀಲ್ರೇ, ನಿಮ್ಮದೇ ಸಮ್ಮುಖದಲ್ಲಿ ಹತ್ತು ಹನ್ನೆರಡು ಸಾರಿ ಮೀಟಿಂಗ್ ಮಾಡಿದ್ದೀವಿ. ಈ ಸರ್ಕಾರದ ಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಮೂರು ಸಾರಿ ನಾಲ್ಕು ಸಾರಿ ಸಭೆ ಮಾಡಿದ್ದೀವಿ. ಅಲ್ಲಿಯ ತನಕ ಕಾಣದೇ ಇರ್ತಕ್ಕಂಥ ಬಿಲ್ಡರ್ಗಳು ಈಗ ಕಾಣ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವ ಆಧಾರದಲ್ಲಿ ಹೇಳ್ತಾ ಇದೀಯಾ? ನೀನೊಬ್ಬ ಮಹಾನ್ ಸುಳ್ಳುಗಾರ ಅಂತಕ್ಕಂಥದ್ದನ್ನು ಇವತ್ತು ನೀನ್ ತೋರಿಸಿದೀಯಾ? ಬಿಲ್ಡರ್ಗಳಿದ್ದಾರೆ, ಎಲ್ಲಿದ್ದಾರೆ? ಎಂ ಬಿ ಪಾಟೀಲ್ ಜೊತೆಲಿ, ಕೆ ಎಚ್ ಮುನಿಯಪ್ಪನ ಜೊತೆಲಿ ಇದ್ದಾರೆ. ಆ ಬಿಲ್ಡರ್ಗಳ ಸಹಾಯ ತಕ್ಕೊಂಡು ಲಕ್ಷ್ಮೀನಾರಾಯಣ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ ನಲ್ಲಿ ನಿಮ್ಮ ಪ್ರಾಯೋಜಿತ ನಾಟಕ ಕಂಪನಿಯನ್ನು ನಡೆಸಿದ್ರಿ. ಅಲ್ಲಿದ್ದಾರೆ ಬಿಲ್ಡರ್ಗಳು, ಅಲ್ಲಿದ್ದಾರೆ ರಿಯಲ್ ಎಸ್ಟೇಟ್ ನವರು. ಚನ್ನರಾಯಪಟ್ಟಣ ಹೋರಾಟದಲ್ಲಿಲ್ಲ, ಚನ್ನರಾಯಪಟ್ಟಣ ಹೋರಾಟದಲ್ಲಿರೋರು ಲಕ್ಷ್ಮಮ್ಮ ಮುನಿ ವೆಂಕಟಮ್ಮನ ರೀತಿಯ ಒಬ್ಬ ಬಡ ತಾಯಂದ್ರು ಭೂಮಿಗಾಗಿ, ಹಸಿರಿಗಾಗಿ, ಇವತ್ತು ಈ ನೆಲಕ್ಕಾಗಿ ಉಳಿಸ್ಕೋಬೇಕು ಅಂತೇಳಿ ಕಳೆದ ಮೂರುವರೆ ವರ್ಷ ನಾಲ್ಕು ವರ್ಷದಿಂದ ಛಲ ಬಿಡದೆ ಹೋರಾಟ ಮಾಡ್ತಾ ಇರ್ತಕ್ಕಂಥವ್ರು ನಿಮ್ಮಂತ ಏಜೆಂಟ್ರುಗಳಲ್ಲ. ಹಂಗಾಗಿ ಎಂ ಬಿ ಪಾಟೀಲ್, ನೀ ಮತ್ತೆ ಮಾತಾಡುವಾಗ ನಾಲ್ಗೆ ಬಿಗಿ ಹಿಡಿದು ಮಾತಾಡಬೇಕು, ಇಲ್ಲ ಅಂತಂದ್ರೆ ನಿನ್ನ ಮರ್ಯಾದೆಯನ್ನು ಕಳಿಬೇಕಾಗ್ತದೆ ಅಂತಕ್ಕಂಥ ಸವಾಲನ್ನ ಈ ವೇದಿಕೆಯಿಂದ ನಾನು ಕೊಡ್ಲಿಕ್ಕೆ ನಾನು ಬಯಸ್ತೇನೆ. ಏನಂತ ತಿಳ್ಕೊಂಡಿದ್ದಾರೆ ರೈತರು ಅಂತ ಹೇಳಿದ್ರೆ, ಏನಂತ ತಿಳ್ಕೊಂಡಿದ್ದಾರೆ ರೈತರು ಅಂತ ಹೇಳಿದ್ರೆ, ರೈತ ಶಕ್ತಿ ಏನು ಅಂತಕ್ಕಂಥದ್ದನ್ನ.